ಹಾಯ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಅವನು ಒಳಕ್ಕೆ ಹೋದವನೇ ಆಕೆಯ ಜೊತೆಗೆ ಭಾಗ ಒಂದು ಕತೆಯನ್ನು ನೋಡಿಲ್ಲವೆಂದರೆ ಈಗಲೇ ನೋಡಿ. ಇವಾಗ ಕತೆಗೆ ಹೋಗೋಣ. ಆ ದಿನ ಗೌಡನ ಕೆಲಸವನ್ನು ಕಣ್ಣಾರೆ ಕಂಡಿದ್ದ ರಾಚಮ್ಮ ಆ ದಿನ ಮನೆಗೆಲಸಕ್ಕೆ ಹೋಗಲಿಲ್ಲ. ಆದರೆ ಅವಳಿಗೆ ಈ ಘಟನೆಯಿಂದ ಹೆದರಿಕೆಯ ಜೊತೆ ಜೊತೆಗೆ ಗೌಡನ ಬಗ್ಗೆ ಆಲೋಚಿಸತೊಡಗಿದಳು. ತನ್ನ ಗಂಡ ತನ್ನನ್ನು ಬಿಟ್ಟು ಹೋಗಿ ಮೂರ್ನಾಲ್ಕು ವರ್ಷವಾದರೂ ಬಂದಿಲ್ಲ. ಶಾಲೆಗೆ ಹೋಗುವ ಮಗಳನ್ನು ಬಿಟ್ಟರೆ ತನಗೆ ಎಂದು ಯಾರೂ ಇಲ್ಲ ಎಂದು ಚಿಂತೆ ಮಾಡತೊಡಗಿದಳು. ಆದರೆ ಆಕೆಗೆ ಆ ದಿನ ನಡೆದ ಘಟನೆಯಿಂದ ಮನಸ್ಸು ವಿಚಲಿತವಾಗಿತ್ತು. ಹೀಗಾಗಿ ಅತ್ತೆ ಬಿದ್ದುಕೊಂಡ ಮೇಲೆ ಎಲ್ಲಾ ದೀಪ ಆರಿಸಿ ಬೆರಳಾಡಿಸಿಕೊಂಡಳು. ರಾತ್ರಿಯಿಡೀ ವಿಚಾರ ಮಾಡಿದ ಮೇಲೆ ಆಕೆ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಹೇಗಾದರೂ ಮಾಡಿ ಗೌಡನನ್ನು ತನ್ನತ್ತ ಸೆಳೆಯಬೇಕು ಎಂದಾಗ ಮಾತ್ರ ಮುಂದೆ ಎಲ್ಲವೂ ಸಲೀಸಾಗಿ ಆಗುತ್ತದೆ ಎಂದು ಉಪಾಯ ಮಾಡಿದಳು. ಅದರಂತೆ ಕೆಲಸಕ್ಕೆಂದು ಗೌಡನ ಮನೆಗೆ ಹೋದಾಗ ಅಲ್ಲಿ ಗೌಡನ ಮನೆಯಲ್ಲಿ ರೂಪಾಳ ಬಗ್ಗೆ ಇಲ್ಲದ ಸಲ್ಲದನ್ನು ಹೇಳಿಬಿಟ್ಟಳು. ಅವಳ ಮಾತನ್ನು ನಂಬಿ ಗೌಡನ ತಾಯಿ ಆಕೆಯನ್ನು ಕೆಲಸಕ್ಕೆ ಬರದಂತೆ ಮಾಡಿಬಿಟ್ಟಳು. ಆದರೆ ಗೌಡ ಮಾತ್ರ ಒಂದು ಸಲ ಕೆಲಸ ಮಾಡಿದ ಮೇಲೆ ಅತ್ತ ಹೋಗುತ್ತಲೇ ಇರಲಿಲ್ಲ. ಹೀಗಾಗಿ ಅವನು ಈ ಬಗ್ಗೆ ಜಾಸ್ತಿ ತಲೆಕೆಡಿಸಿಕೊಳ್ಳಲಿಲ್ಲ. ಹೀಗಿರುವ ಕೆಲವು ದಿನಗಳ ನಂತರ ರಾಚಮ್ಮ ಮನೆಯಲ್ಲಿದ್ದು ಗೌಡನ ಜೊತೆ ಸಲುಗೆಯಿಂದ ಮಾತನಾಡತೊಡಗಿದಳು. ತನಗೆ ಈಗಲೂ ಕೂಡ ತನ್ನ ಗಂಡ ನೆನಪು ಬರುತ್ತದೆ. ಅವನು ತನ್ನನ್ನು ಬಿಟ್ಟು ಹೋಗಿ ಮೂರ್ನಾಲ್ಕು ವರ್ಷವಾಯಿತು ಎಂದೆಲ್ಲ ಅವನಿಗೆ ಪದೇ ಪದೇ ಹೇಳುತ್ತಿದ್ದಳು. ಆದರೆ ಗೌಡನಿಗೆ ರಾಚಮ್ಮನ ಜಾಲದ ಬಗ್ಗೆ ತಿಳಿದಿರಲಿಲ್ಲ. ಆಕೆ ಪ್ರತಿದಿನ ಏನಾದರೂ ಉಪಾಯ ಮಾಡುತ್ತಲೇ ಇದ್ದಳು. ಕೊನೆಗೆ ಒಂದು ದಿನ ಗೌಡನ ತಾಯಿ ಪಕ್ಕದೂರಿಗೆ ಲಗ್ನಕ್ಕೆ ಎಂದು ಹೋಗಿದ್ದಾಗ ತಾನು ಆ ದಿನ ಮನೆಯಲ್ಲಿಯೇ ಇರುತ್ತೇನೆ ಎಂದು ಹೇಳಿದಳು. ಅದಕ್ಕೆ ಗೌಡತಿ ಕೂಡ ಒಪ್ಪಿ ತನ್ನ ಮಗನಿಗೆ ಅಡುಗೆ ಮಾಡಿಕೊಡುವಂತೆ ಹೇಳಿದ್ದಳು. ಆಕೆ ಸರಿ ಎಂದು ಹೇಳಿದ್ದಳು. ಆಮೇಲೆ ತನ್ನ ಮನೆಗೆ ತೆರಳಿ ಇರುವ ವಿಷಯ ಹೇಳಿ ಗೌಡನ ಮನೆಯಲ್ಲಿ ಉಳಿದು ಬಿಟ್ಟಳು. ಆ ದಿನ ಆಕೆ ಎಲ್ಲ ಅಡುಗೆ ಮುಗಿದ ಮೇಲೆ ಅವನಿಗೆ ಊಟಕ್ಕೆ ನೀಡಿದಳು. ಇನ್ನೇನು ಊಟ ಮುಗಿಯುತ್ತದೆ ಎನ್ನುವಾಗ ಬೇಕಂತಲೇ ಅವನ ಮೇಲೆ ನೀರು ಚೆಲ್ಲಿದಳು. ಗಾಬರಿಯಿಂದ ಅದನ್ನು ಒರೆಸುವಂತೆ ನಾಟಕ ಮಾಡಿ ಅದನ್ನು ಮುಟ್ಟಿಬಿಟ್ಟಳು. ಗೌಡನಿಗೆ ಶಾಕ್ ಹೊಡೆದಂತೆ ಭಾಸವಾಯಿತು. ಅವನಿಗೆ ಏನು ಮಾಡಬೇಕೆಂದು ತಿಳಿಯದೆ ಸುಮ್ಮನಿದ್ದಾಗ ಅವಳೇ ನೋಡು ಹೆಜ್ಜೆ ಮುಂದಿಟ್ಟಳು. ಆಗ ಗೌಡ ಅಡುಗೆ ಮನೆಯಲ್ಲಿಯೇ ಆ ಕೆಲಸ ಮಾಡಿ ಮುಗಿಸಿಬಿಟ್ಟ. ಫ್ರೆಂಡ್ಸ್, ನನ್ನ ಕತೆಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.